Hi friends, welcome back to my channel. ನಾನು ನಿಮ್ಮ ಪ್ರೀತಿ ಅನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಇವತ್ತು ಒಂದಷ್ಟು ಎಂಬ್ರಾಯ್ಡ್ರಿ ಬ್ಲೌಸಸ್ಗಳನ್ನ ರೆಡಿ ಮಾಡಿದ್ದೆ. ಆ ಬ್ಲೌಸಸ್ಗಳದ್ದು ವೀಡಿಯೋಸ್ ಮಾಡಿ ಹಾಕಿದ್ದೀನಿ ನೋಡಿ, ಯಾವ ಥರ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು. ನೋಡಿ, ಇದು ಬಂದುಬಿಟ್ಟು ಬಾಲ್ ಚೈನ್ ಸ್ಟೋನ್ ಚೈನ್ ಏನೂ ಇಲ್ಲ, ಮಿಷಿನ್ ಎಂಬ್ರಾಯ್ಡ್ರಿನೇ ಮಾಡಿರುವಂಥದ್ದು. ನಮ್ಮ ರಾಲ್ಸನ್ ಮಿಷಿನಲ್ಲೇ ಇದನ್ನ ವರ್ಕ್ ಮಾಡಿ ಕೊಟ್ಟಿರುವಂಥ ಬ್ಲೌಸು ಇದು. ಲೈಟ್ ರೋಸ್ ಬೇಬಿ ಪಿಂಕ್ ಬರುತ್ತಲ್ವ, ಆ ಥರ ಕಲರಲ್ಲಿ ಸ್ಯಾರಿ ಇತ್ತು. ಹಾಗಾಗಿ ನಾನು ಆ ಕಲರಲ್ಲಿ ಎಂಬ್ರಾಯ್ಡ್ರಿ ಮಾಡಿದ್ದೀನಿ. ಇದಂತೂ ತುಂಬಾ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್ ವರ್ಕು. ಅವರು ಕಸ್ಟಮರ್ ತುಂಬಾ ಹ್ಯಾಪಿ ಆದರು ಇದನ್ನು ನೋಡಿ. ಅವರೇ ಸೆಲೆಕ್ಟ್ ಮಾಡಿದಂಥ ಡಿಸೈನ್ ಇದು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮತ್ತು ನೀವು ಕೂಡ ಇದೆ ಇದೇ ಥರ ಎಲ್ಲ ವರ್ಕ್ಗಳನ್ನ ಮಾಡೋದನ್ನ ಕಲಿಬೇಕು ಅಂತಂದರೆ ನಮ್ಮ ಚಾನಲಲ್ಲಿ ಕೂಡ ಮೆಂಬರ್ಶಿಪ್ ಅನ್ನೋದನ್ನ ಸ್ಟಾರ್ಟ್ ಮಾಡಿದ್ದೀವಿ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ, ನಮ್ಮ ಚಾನಲಲ್ಲಿ ಎಂಬ್ರಾಯ್ಡ್ರಿ ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಮೆಂಬರ್ಶಿಪ್ ತೊಗೊಳ್ಳಿ. ಯಾಕೆ ಅಂತಂದರೆ ನೀವು ಹೊರಗಡೆ ಬೇರೆ ಕಡೆ ಕಲಿತೀನಿ ಅಂತಂದರೆ ಆನ್ಲೈನ್ ಕ್ಲಾಸ್ ಆಗಲಿ ಆಫ್ಲೈನ್ ಕ್ಲಾಸ್ ಆಗಲಿ ಮೂರು ಸಾವಿರ ನಾಲ್ಕು ಸಾವಿರ ಕೊಟ್ಟು ಕಲಿಬೇಕು. ಆದರೆ ನಮ್ಮ ಒಂದು ಚ ಚಾನಲ್ನಲ್ಲಿ ನಿಮಗೆ ನಮ್ಮ ಸಬ್ಸ್ಕ್ರೈಬರ್ಸ್ಗಾಗಲಿ ಹೊಸದಾಗಿ ಮಾಡ್ಕೊಳ್ಳೋಂಥವ್ರಿಗಾಗಲಿ ಏನಪ್ಪ ಒಂದು ಉಪಯೋಗ ಅಂತಂದರೆ, ನಾವು ಬರೀ ಇನ್ನೂರ ಮೂವತ್ತೊಂಬತ್ತು ರೂಪಾಯಿಗೆ ಒಂದು ಮಿಷಿನ್ ಎಂಬ್ರಾಯ್ಡ್ರಿ ಕ್ಲಾಸಸ್ನ ಸ್ಟಾರ್ಟ್ ಮಾಡಿದ್ದೀವಿ. ಅದರಲ್ಲಿ ಆರಾಮಾಗಿ ನೀವು ಕಲಿಬೋದು. ಈಗಾಗಲೇ ತುಂಬ ಜನ ನನಗೆ ಬ ಮೆಂಬರ್ಶಿಪ್ ತೊಗೊಂಡು ಕಲಿತಾ ಇದ್ದಾರೆ. ವೀಡಿಯೋಸ್ ಕೂಡ ಅಪ್ಲೋಡ್ ಮಾಡಿಕೊಡ್ತಾ ಇದ್ದೀನಿ ಅವರಿಗೆ. ನೀವು ಕೂಡ ಇಂಟ್ರೆಸ್ಟ್ ಇದ್ದರೆ ಮೆಂಬರ್ಶಿಪ್ ತೊಗೊಂಡು ಕಲ್ತ್ಕೊಳ್ಳಿ, ಓಕೆನಾ? ನೋಡಿ, ಇದು ಅಷ್ಟೇ ತುಂಬಾ ಚೆನ್ನಾಗಿ ಬಂದಿತ್ತು. ಸ್ಲೀವ್ ನೋಡಿ ಎಷ್ಟು ಚಿಕ್ಕದಾಗಿ ಹಾಕ್ಕೊಟ್ಟಿದ್ದೀನಿ ಅಂತ, ಚೆನ್ನಾಗಿ ಬಂದಿದೆ ಅದು. ಫ್ಲವರ್ ಡಿಸೈನು ರೌಂಡ್ ಶೇಪ್ ಬರೋ ಥರ ಮಾಡಿಕೊಟ್ಟಿರೋದು, ಎಲ್ಲ ಲೀಫೇ ಇರೋದು ಅದರಲ್ಲಿ. ನೆಕ್ಕಿಗೂ ಅಷ್ಟೇ. ಇವರು ನನಗೆ ರೆಗ್ಯುಲರ್ ಕಸ್ಟಮರ್ ಅಂತಲೇ ಹೇಳ್ಬೋದು. ತುಂಬ ವರ್ಷಗಳಿಂದ ಅವ್ರು ನನ್ನ ಹತ್ರ ಎಂಬ್ರಾಯ್ಡ್ರಿನ ಹಾಕಿಸುವಂಥದ್ದು, ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿಸುವಂಥದ್ದು ಮಾಡ್ತಾರೆ. ಇವರು ಏನಂತಂದರೆ ಇವರೊಬ್ಬರದೇ ಅಂತಲೇ ಅಲ್ಲ, ಫುಲ್ಲು ಇವರು ಇಡೀ ಇಡೀ ರಿಲೇಟಿವ್ಸ್ ಎಲ್ಲ ನನ್ನ ಹತ್ರನೇ ಕೊಡುವಂಥದ್ದು. ನೋಡಿ, ಇದಕ್ಕೂ ಅಷ್ಟೇ ಪುಟ್ಟ ಪುಟ್ಟ ಮ್ಯಾಂಗೋಗಳನ್ನ ಹಾಕಿ ಮಧ್ಯದಲ್ಲಿ ಲೀಫ್ಗಳನ್ನ ಮಾಡಿಕೊಟ್ಟಿದ್ದೀನಿ. ಸ್ಯಾರಿ ಯಾವ ಕಲರ್ ಇತ್ತು ಅದೇ ಸ್ಯಾರಿ ಕಲರಲ್ಲಿ ನಾನಿಲ್ಲಿ ಗೋಲ್ಡನ್ನ ಮ್ಯಾಚ್ ಮಾಡಿ ವರ್ಕ್ ಮಾಡಿಕೊಟ್ಟಿದ್ದೀನಿ, ಓಕೆನಾ? ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ ನೀವು ಕೂಡ. ಸುಮಾರು ಬಟ್ಟೆಗಳನ್ನ ಸ್ಟಿಚ್ ಮಾಡಿದ್ದೆ ಫ್ರೆಂಡ್ಸ್. ಇನ್ನೂ ಪ್ಯಾಟ್ರನ್ ಬ್ಲೌಸಸ್ ಎಲ್ಲ ತುಂಬಾ ಸ್ಟಿಚ್ ಮಾಡಿದ್ದೆ. ಆದರೆ ಯಾವುದೂ ನಾನು ವೀಡಿಯೋ ಮಾಡ್ಕೊಂಡು ಫೋಟೋ ಅಪ್ಲೋಡ್ ಮಾಡೋಕ್ಕಾಗಿಲ್ಲ ನಿಮಗೆ. ಅಂದರೆ ಬ ತುಂಬ ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡೋದ್ರಿಂದ ಬಟ್ಟೆ ತೊಗೊಂಡು ಹೋಗ್ಬಿಡ್ತಿದ್ರು ಅರ್ಜ ಅಂದರೆ ಟೈಮ್ ಸಾಕಾಗ್ತಾ ಇರಲಿಲ್ಲ. ಹಾಗಾಗಿ ಕೆಲವೊಂದಷ್ಟು ಬ್ಲೌಸ್ಗಳನ್ನ ಮಾತ್ರ ನಾನು ಮಾಡಿಕೊಟ್ಟಿದ್ದೀನಿ. ನೋಡಿ, ಇದು ಕಲರ್ ಕಾಂಬಿನೇಷನ್ ಕಾಣಿಸ್ತಾನೆ ಇರಲಿಲ್ಲ ಅಷ್ಟಾಗಿ. ಯಾಕೆ ಯಾವುದೇ ಆದರೂ ಅಷ್ಟೇ ಫ್ರೆಂಡ್ಸ್. ನೋಡಿ, ನಾವು ಸ್ಯಾರಿಗೆ ಯಾವತ್ತೂ ಅಷ್ಟೇ ಕಲರ್ ಕಾಂಬಿನೇಷನ್ ಚೆನ್ನಾಗಿದ್ದರೆ ಮಾತ್ರ ಬ್ಲೌಸ್ ಎಂಬ್ರಾಯ್ಡ್ರಿ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಾಂತಂದ್ರೆ ನೋಡಿ, ಫಸ್ಟ್ ಬ್ಲೌಸ್ ನೋಡಿದ್ರಲ್ಲ ನೀವು, ಸೇಮ್ ಡಿಸೈನೇ ಇದಕ್ಕೂ ಕೂಡ ಮಾಡಿರೋದು. ಆದರೆ ಇದ್ರ ಮೇಲೆ ಅದು ಅಷ್ಟು ಹೈಲೈಟಾಗಿ ಕಾಣಿಸ್ತಾ ಇಲ್ಲ. ಆದರೆ ಆ ಬ್ಲೌಸ್ ಮಾತ್ರ ತುಂಬಾ ಹೈಲೈಟಾಗಿ ಕಾಣಿಸ್ತಾ ಇತ್ತು. Full dark colour sari, blouse piece, ಹಾಗಾಗಿ ಡಾರ್ಕಾಗಿ ಕಾಣಿಸ್ತಾ ಇತ್ತು. ಇದು ಒಂದು ಪ್ಯಾಟ್ರನ್ ಬ್ಲೌಸು. ಇದು ಅರ್ಜೆಂಟಲ್ಲಿ ರೆಡಿ ಮಾಡಿದಂಥ ಬ್ಲೌಸು. ಯುನಿಕಾಗಿ ಈಗ ಮಾಡಿರುವಂಥ ಬ್ಲೌಸ್ಗಳಲ್ಲಿ ಇದು ಒಂದು ಅಂತ ಹೇಳ್ಬೋದು. ನೋಡಿ, ಈ ಥರ ಸ್ಕ್ಯಾಲೋಪ್ ಡಿಸೈನ್ ಕೊಟ್ಬಿಟ್ಟು ಬಾರ್ಡರ್ನ ಫ್ರಂಟಲ್ಲಿ ಅಟ್ಯಾಚ್ ಮಾಡಿದ್ದೀನಿ. ಇದು ಇವ್ರದ್ದು ಇನ್ನೂ ಒಂದು ಸ್ಯಾರಿ ಇದೆ, ಜಿಪ್ ಅಟ್ಯಾಚ್ ಮಾಡಿ ಮಾಡಿಕೊಡೋವಂಥದ್ದು. ಬ್ಯಾಕ್ ಸೈಡ್ ಬೋಟ್ ನೆಕ್ ಇದೆ ಇದಕ್ಕೆ. ಪ್ರಿನ್ಸಸ್ ಕಟ್ಟಲ್ಲಿ ರೆಡಿ ಮಾಡಿದಂಥ ಬ್ಲೌಸ್ ಇದು, ಓಕೆನಾ. ಅವರೇ ಪ್ಯಾಟ್ರನ್ಸ್ ಕಳಿಸಿದ್ರು ನನಗೆ ಇದೇ ಥರನೇ ಬೇಕು ಅಂಥೇಳಿ. ಅಂದರೆ ನಾವು ಕಳಿಸಿರ್ತೀವಲ್ವ, ಅದರಲ್ಲಿ ಒಂದಷ್ಟು ಟ ಸೆಲೆಕ್ಟ್ ಮಾಡ್ಕೊಂಡು ಕಳಿಸಿರ್ತಾರೆ ಅವರು. ಅದಕ್ಕೆ ರಿಲೇಟೆಡ್ ಆಗಿರುವಂಥದ್ದು ಅವ್ರು ಸೆಲೆಕ್ಟ್ ಮಾಡಿದಂಥ ಡಿಸೈನ್ಸ್ನ ನಾನು ಮಾಡಿಕೊಡ್ತೀನಿ. ಇನ್ನೂ ಐರನ್ ಕೂಡ ಆಗಿರಲಿಲ್ಲ ಇದು ಯಾವ ಬ್ಲೌಸೂ. ಹಾಗೆ ತೊಗೊಂಡೋಗ್ಬಿಡ್ತಾರೆ ಅಂಥೇಳಿ ಹಾಗೆ ನಾನು ವಿಡಿಯೋ ಮಾಡ್ಕೊಂಡಿದ್ದೆ, ತೋರಿಸೋಣ ಅಂತ ಅಂದ್ಬಿಟ್ಟು ಇವತ್ತು ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಎಲ್ಲ ಬ್ಲೌಸು ಸಖತ್ತಾಗಿತ್ತು ಫ್ರೆಂಡ್ಸ್. ಇದು ನೋಡ್ಬೋದು, ಇದು ಕೂಡ ನಮ್ಮ ರಾಲ್ಸನ್ ಮಿಷಿನಲ್ಲೇ ವರ್ಕ್ ಮಾಡಿರುವಂಥದ್ದು. ಇದು ಬಂದು ಹಾರ್ಮೋಲ್ ಸೈಡಲ್ಲಿ ಮಾತ್ರ ವರ್ಕ್ ಬರುತ್ತೆ, ಹಾರ್ಮೋಲ್ ಮತ್ತು ಸ್ಲೀವಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೆಕ್ಕಲ್ಲಿ ಇದಕ್ಕೆ ಎಂಬ್ರಾಯ್ಡ್ರಿ ವರ್ಕ್ ಬರಲ್ಲ, ಓನ್ಲಿ ಇದು ಬರುತ್ತೆ, ಏನು ಬರೀ ಸ್ಯಾಟಿನ್ ಸ್ಟಿಚ್ ಮಾತ್ರ ಹಾಕಿ ಹೈಲೈಟ್ ಮಾಡಿರೋದು ಅಷ್ಟೇ. ಹಾರ್ಮೋಲ್ ಡಿಸೈನಲ್ಲಿ ವರ್ಕ್ ಮಾಡಿರೋದು ತುಂಬಾ ಚೆನ್ನಾಗಿ ಬಂದಿತ್ತು, ಅವ್ರು ತುಂಬ ಇಷ್ಟಪಟ್ಟರು ಇದು. ಇದು ಒಂದು ಗೃಹ ಪ್ರವೇಶದ ಬಟ್ಟೆಗಳಿದು ಹೇಳಬೇಕು ಅಂತಂದರೆ ಮದುವೆ ಮತ್ತು ಗೃಹ ಪ್ರವೇಶ ಎರಡದ್ದು ಬಟ್ಟೆಗಳಿದೆ ಇದರಲ್ಲಿ. ನೋಡಿ ಇದು ಎಷ್ಟು ಚೆನ್ನಾಗಿದೆ ಅಂತ. ಹಿಂದೆ ಬ್ಯಾಕ್ ಬ್ಯಾಕಲ್ಲಿ ನಾನು ಬೋಟ್ ನೆಕ್ ಇಟ್ಟಿದ್ದೆ, ನೋಡಿ ಎಷ್ಟು ಚೆನ್ನಾಗಿದೆ. ಅಂದರೆ ನೆಕ್ಕಲ್ಲಿ ಬರಲ್ಲ ಇದು ಡಿಸೈನು, ಬರೀ ಸ್ಲೀವ್ ಹಾರ್ಮೋಲ್ ಶೇಪಿಗೆ ಮಾತ್ರ ಬರುತ್ತೆ. ನಾನು ಅದೇ ಹೇಳೋದು ಫ್ರೆಂಡ್ಸ್, ಈ ಮಿಷಿನಲ್ಲಿ ನೀವು ಯಾವುದೇ ರೀತಿ ವರ್ಕ್ ಬೇಕಾದರೂ ನಾವು ಮಾಡ್ಬೋದು ರಾಲ್ಸನ್ ಮಿಷಿನಲ್ಲಿ. ಆದರೆ ಎಂಬ್ರಾಯ್ಡ್ರಿ ಕಂಪ್ಯೂಟರ್ ಎಂಬ್ರಾಯ್ಡ್ರಿ ತೊಗೊಂಡಾಗ ಆಗುತ್ತೋ ಆಗಲ್ವೋ ನಂಗೆ ಗೊತ್ತಿಲ್ಲ. ನೋಡಿ ಇದು ಅಷ್ಟೇ ಸ್ಕ್ಯಾಲೋಪ್ ಡಿಸೈನು, ಇದು ಅಷ್ಟೇ ಅವರನ್ನೇ ಕೊಟ್ಟಿದ್ದಂಥ ಬ್ಲೌಸ್ ಇದು. ಇದು ಬಾರ್ಡ್ರನ್ನ ಹೈಲೈಟ್ ಮಾಡಿ ಬೆನ್ನಿಗೆ ಕೊಡುವಂಥ ಬಾರ್ಡ್ರನ್ನ ನಾವು ಬಾಟಮಲ್ಲಿ ಕೊಟ್ಟಿಲ್ಲ, ಮೇಲೆ ಕೊಟ್ಟು ಮಾಡಿರುವಂಥದ್ದು. ಇದು ಯುನಿಕ್ ಆಗಿರುವಂಥ ಬ್ಲೌಸ್ಗಳೇ, ತುಂಬಾ ಚೆನ್ನಾಗಿ ಬಂದಿತ್ತು ಬ್ಲೌಸ್ ಇವ್ರದ್ದು. ಮತ್ತು ನೋಡಿ ಇದು ಅಷ್ಟೇ ಪೋಟ್ಲಿ ಬಟನ್ ಹಾಕಿ ಫುಲ್ ಕ್ಲೋಸ್ ನೆಕ್ಕಲ್ಲಿ ಮಾಡಿರುವಂಥ ಬ್ಲೌಸ್ ಇದು. ಅವರು ತುಂಬ ಇಷ್ಟಪಟ್ಟರು ಈ ಬ್ಲೌಸ್ನ, ಚೆನ್ನಾಗಿ ಬಂದಿತ್ತು. ಅಂದರೆ ಇದರಲ್ಲಿ ಕಾಂಟ್ರಾಸ್ಟ್ ಇರಲಿಲ್ಲ ಕಲರು, ಎಲ್ಲ ಗ್ರೇ ಕಲರೇ ಇತ್ತು ಸ್ಯಾರಿ ಮತ್ತು ಇದು. ಹಾಗಾಗಿ ಇದರಲ್ಲಿ ಗೋಲ್ಡ್ ಕಲರ್ ಲೈಟಾಗಿ ಜರಿ ಕಾಣಿಸ್ತಾ ಇತ್ತು. ಹಾಗಾಗಿ ಆ ಗೋಲ್ಡು ಕ್ಲಾತ್ ತೊಗೊಂಡು ನಾನು ಇದಕ್ಕೆ ಪೋಟ್ಲಿ ಬಟನ್ ಮತ್ತು ಪೈಪಿಂಗ್ ಮಾಡಿದ್ದೀನಿ, ಕಾಂಬಿನೇಷನ್ ಅಷ್ಟೇ. ಆದರೆ ಸೇಮ್ ಇತ್ತು ಇದು ಬ್ಲೌಸು, ಸ್ಯಾರಿಗೂ ಮತ್ತು ಬ್ಲೌಸಿಗೂ ಏನು ಕಾಂಟ್ರಾಸ್ಟ್ ಅಂತ ಏನಿರಲಿಲ್ಲ, ಎಲ್ಲ ರನ್ನಿಂಗಲ್ಲೇ ಇತ್ತು ಸೇಮ್ ಕಲರಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಮತ್ತು ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರೋ ಅವರೆಲ್ಲ ದಯವಿಟ್ಟು ವೀಡಿಯೋಸ್ ನೋಡೋವಂಥವ್ರು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಫ್ರೆಂಡ್ಸ್, ಓಕೆನಾ. ಲೈಕ್ ಕೊಡಿ, ಆದಷ್ಟು ವೀಡಿಯೋಸ್ನ ಶೇರ್ ಮಾಡಿ, ಎಲ್ಲರಿಗೂ ಶೇರ್ ಆಗಲಿ. ಯಾಕೆಂದರೆ ಯಾರಾದರೂ ಕಲಿಯುವಂಥವ್ರು ಇದ್ರೂ ಅನುಕೂಲ ಆಗುತ್ತೆ. ಜೊತೆಗೆ ಇಲ್ಲಿ ಇರೋವಂಥ ಬ್ಲೌಸಸ್ದು ಬೇಕಾದ್ರೆ ನೀವು ಕ್ಲಿಪ್ಪಿಂಗ್ಸ್ನ ತೊಗೊಂಡು, ಅಂದರೆ ಫೋಟೋಸ್ನ ತೊಗೊಂಡು ಡಿಸೈನ್ಸ್ ಕೂಡ ನಿಮಗೆ ಸಿಗುತ್ತಲ್ವ. ಈ ಥರ ಒಂದು ಫೋಟೋಸ್ ತೆಕ್ಕೊಂಡಾಗ ತೆಕ್ಕೊಂಡು ನೀವು ಅದೇ ಡಿಸೈನ್ನ ನೀವು ಡ್ರಾಯಿಂಗ್ ಮಾಡಿಕೊಂಡು ಆರಾಮಾಗಿ ನೀವು ವರ್ಕ್ ಮಾಡ್ಬೋದು. ಇದು ನೋಡಿ ಲೆಹೆಂಗಾ ಬ್ಲೌಸ್, ಇದು ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಇದು ಲೆಹೆಂಗಾ ಅವರು ಸ್ಯಾರಿನೇ ಒಂದು ಎಂಟು ಸಾವಿರ ಮೇಲೆ ಕೊಟ್ಟಿದ್ದಾರೆ ಇದಕ್ಕೆ ಸ್ಯಾರಿಗೆ, ರೇಷ್ಮೆ ಸೀರೆ ಇದು ಚೆನ್ನಾಗಿದೆ. ಆದರೆ ಬ ಅದನ್ನೇ ಅವರು ಹೊಸ ಸೀರೆ ತೊಗೊಂಡು ಬಂದು ಹಾಗೆಯೇ ಲಂಗ ಲೆಹೆಂಗಾ ಸ್ಟಿಚ್ ಮಾಡಿಸ್ಕೊಂಡಿದ್ದು. ವಿತ್ ಕಪ್ಸ್ ಇದೆ ಇದಕ್ಕೆ, ಪ್ರಿನ್ಸಸ್ ಕಟ್ಟು ಮತ್ತು ವಿತ್ ಕಪ್ಸು ಜೊತೆಗೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಕೂಡ ಬೋಟ್ ನೆಕ್ಕಲ್ಲಿ ಇವರು ಬ್ಯಾಕಲ್ಲಿ ಈ ಥರ ಅಲ್ಲಲ್ಲೇ ದೊಡ್ಡ ದೊಡ್ಡ ಫ್ಲವರ್ಸ್ನ ಹಾಕ್ಕೊಂಡು ಹೈಲೈಟ್ ಮಾಡಿಸ್ಕೊಂಡ್ರು. ಇದು ಅಷ್ಟೇ ತುಂಬಾ ಚೆನ್ನಾಗಿ ಬಂದಿತ್ತು ವರ್ಕು ಇದು ಎಲ್ಲ.
ಲೆಹೆಂಗನೂ ಅಷ್ಟೇ, ಇದು ಬಂದು ಒಂದು ಇನ್ನು ಅವಳು ಒಂದು ಅವರು ಒಂದು ಡಿಗ್ರಿ ಸ್ಟೂಡೆಂಟ್ ಅಷ್ಟೇ, ಇನ್ನು ಕಾಲೇಜ್ ಹುಡುಗಿ. ಮದುವೆಗೆ ವೇರ್ ಮಾಡೋಕ್ಕೋಸ್ಕರ ಅವರು ಸ್ಟಿಚ್ ಮಾಡಿಸ್ಕೊಂಡು ಸಖತ್ ಇಷ್ಟಪಟ್ಟು ಫ್ರೆಂಡ್ಸ್ ಇವ್ರು ಮತ್ತೆ ತಂದುಕೊಟ್ಟಿದ್ದಾರೆ. ಇವರು ಬಂದುಬಿಟ್ಟು ಕಾಂಗ್ರೆಸ್ಸು ಇದರಲ್ಲಿ ಅಧ್ಯಕ್ಷರಾಗಿದ್ದಾರೆ. ಎನಿ ಟೈಮ್ ಇರುತ್ತೆ ಇವ್ರದ್ದು ಬಟ್ಟೆ ನನ್ನ ಹತ್ರ. ಇದು ಒಂದು ತೊಗೊಂಡೋಗ್ತಿದ್ದಂಗೆ ಇನ್ನೊಂದು ರೆಡಿ ಇರುತ್ತೆ. ಹಾಗಾಗಿ ಚೆನ್ನಾಗಿ ಸೆಟ್ ಆಗಿಬಿಟ್ಟಿದೆ ಇವರಿಗೆ. ಸ್ಟಿಚಿಂಗ್ ಆಗಿರ್ಬೋದು ಎಲ್ಲ ಅಷ್ಟೇ, ಪ್ರತಿಯೊಂದೂ ಚೆನ್ನಾಗಿ ಇಷ್ಟ ಮತ್ತು ಸ ಡಿಸೈನ್ಸು ಅಷ್ಟೇ ತುಂಬ ಚೆನ್ನಾಗಿರುವಂಥ ಡಿಸೈನ್ಸ್ನ ಸೆಲೆಕ್ಟ್ ಮಾಡ್ಕೊತಾರೆ. ಅದೊಂದು ಖುಷಿ ಆಗುತ್ತೆ. ಹೊಸ ಹೊಸ ಅಂದರೆ ಯೂನಿಕಾಗಿ ಏನು ಹೊಸ್ದಾಗಿ ಬೇಕೋ ಅದನ್ನು ಟ್ರೈ ಮಾಡ್ತಾರೆ ಯಾವಾಗಲೂ ಅಷ್ಟೇ. ನೋಡಿ ಇದಕ್ಕೆ ಟಸಲ್ಸ್ ಕೂಡ ಈ ಥರ ಮಾಡಿಕೊಟ್ಟಿದ್ದೆ. ನೋಡಿ ವರ್ಕ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಯಾವ ಕಂಪ್ಯೂಟರ್ ಮಿಷಿನ್ ಕೂಡ ಏನೂ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಆ ಥರ ಚೆನ್ನಾಗಿ ಬಂದಿದೆ. ಅಂದರೆ ಇವರಿಗೆ ಹೆವಿ ಜಾಸ್ತಿ ಹೈಲೈಟ್ ಬೇಡ ಅಂತ, ಅಂದರೆ ಒಂಥರ ರಾಡಿ ಥರ ಬೇಡ ನನಗೆ, ಪುಟ್ ಪುಟ್ಟದಾಗಿ ಡೀಸೆಂಟಾಗಿ ಕಾಣೋ ಥರನೇ ಇರಲಿ ಅಂತ ಹೇಳಿದರು ಅವರು. ಹಾಗಾಗಿ ಈ ಥರ ಮಾಡಿಕೊಟ್ಟಿದ್ದೀನಿ ನಾನು. ಇದು ಬಂದು ಲೆಹೆಂಗ, ಅದೇ ಸ್ಯಾರಿದು. ನೋಡಿ ಸ್ಯಾರಿ ಎಷ್ಟು ಚೆನ್ನಾಗಿದೆ ಅಂತ, ಕಾಂಬಿನೇಷನ್ ತುಂಬಾ ಚೆನ್ನಾಗಿತ್ತು. ಈ ಥರ ಟಸಲ್ಸ್ ಮಾಡಿ ಹಾಕಿದ್ದೀನಿ ಲೆಹೆಂಗಾಗೆ. ಇದು ಬಂದುಬಿಟ್ಟು ಬೆಲ್ಟಲ್ಲಿ ನಾವು ಮಾಮೂಲಿ ದಾರ ಇಟ್ಬಿಟ್ಟು ಮಾಡಿರುವಂಥದ್ದು. ಯಾಕೆ ಅಂತಂದರೆ ಸ್ವಲ್ಪ ತುಂಬ ಸಣ್ಣ ಇದ್ದಾರೆ ಅವರು, ಒಂದು ಸ್ವಲ್ಪ ದಪ್ಪ ಆದರೂ ಹಾಕ್ಬೋದು. ಬೆಲ್ಟು ಹುಕ್ಸ್ ಹಾಕಿದ್ರೆ ಮತ್ತೆ ಹಾಕ್ಲಿಕ್ಕೆ ಬರಲ್ಲ ಅಂಥೇಳಿ ಅವರೇ ದಾರ ಇಡ್ಸ್ಕೊಂಡಿದ್ದಾರೆ ಇದಕ್ಕೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಇದು ಇದು ಕಾಂಬಿನೇಷನ್ನು. ಒಟ್ನಲ್ಲಿ ನೈಟಲ್ಲೇ ಎಲ್ಲ ವೀಡಿಯೋ ಮಾಡಿರೋವಂಥದ್ದು ಫ್ರೆಂಡ್ಸ್. ಏನು ಗೊತ್ತಾ, ಆಲ್ಮೋಸ್ಟ್ ನೈಟೇ ಇದು ವೀಡಿಯೋ ಮಾಡಿರೋದು. ಯಾಕಂದರೆ ಡೇನಲ್ಲಿ ನನಗೆ ಟೈಮೇ ಆಗ್ತಾಯಿರಲಿಲ್ಲ ಮಾಡೋಕ್ಕೆ. ನೈಟು ಅಷ್ಟೇ, ಈ ನಡುವೆ ತುಂಬಾ ಲೇಟ್ ಆಗ್ತಾಯಿತ್ತು ಮಲಗೋಕ್ಕೆ. ಎರಡು ಗಂಟೆ, ಎರಡೂವರೆ, ಮೂರು ಗಂಟೆ ಈ ಥರ ಆಗ್ತಾಯಿತ್ತು. ನಿದ್ದೆನೇ ಸರಿಯಾಗಿ ಮಾಡೋಕ್ಕಾಗ್ತಾಯಿರಲಿಲ್ಲ, ಬಟ್ಟೆಗಳು ಜಾಸ್ತಿ ಇದ್ದಿದ್ದರಿಂದ ವೀಡಿಯೋಸ್ ಕೂಡ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಬ್ಲೌಸು. ಅವರು ವೇರ್ ಮಾಡಿ ಆಗಲೇ ಫಂಕ್ಷನ್ ಕೂಡ ಮುಗ್ದಿದೆ ಇದು. ತೊಗೊಂಡೋಗಿ ಮತ್ತು ಬೇರೆ ಇನ್ನೊಂದಷ್ಟು ಬ್ಲೌಸ್ಗಳನ್ನ ನಂಗೆ ತಂದುಕೊಟ್ಟಿದ್ದಾರೆ. ಅದೇ ಹೇಳ್ತಾಯಿದ್ರು ಅವರು, ತುಂಬ ಚೆನ್ನಾಗಾಗಿತ್ತು ನನ್ನ ಮಗಳದ್ದು ಲೆಹೆಂಗ ಎಲ್ಲ ಅಂತ. ನಾನು ಸುಮಾರು ಲೆಹೆಂಗ ಅದೆಲ್ಲ ತೋರಿಸಿರೋದೆಲ್ಲ ಇವ್ರದ್ದೇ ಇದೆ. ಬ್ಲೌಸ್ಗಳು ಅಷ್ಟೇ ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿಸ್ಕೊತಾರೆ ಬ್ಲೌಸೆಲ್ಲ. ಇನ್ನೂ ಒಂದಷ್ಟು ಇದ್ದಾವೆ ಲೆಹೆಂಗಗಳು ಸ್ಟಿಚ್ ಮಾಡಬೇಕು. ನೋಡಿ ಇದು ಬಂದುಬಿಟ್ಟು ಪಿಕಾಕ್ ಬ್ಲೂ ಕಲರ್ ಸ್ಯಾರಿ. ಇದರಲ್ಲಿ ಇದ್ರ ಇದು ಅಷ್ಟೇ ರನ್ನಿಂಗೇ ಇತ್ತು ಕಲರು, ಕಾಂಬಿನೇಷನ್ ಏನಿರಲಿಲ್ಲ ಬೇರೆ ಬೇರೆ ಕಾಂಟ್ರಾಸ್ಟಲ್ಲಿ. ಇದಕ್ಕೆ ನಾನು ಗೋಲ್ಡ್ ಕೊಟ್ಬಿಟ್ಟು ಪಿಕಾಕಲ್ಲಿ ಅದು ಡಬಲ್ ಶೇಡ್ ಕಾಣ್ತಾಯಿತ್ತು. ಪಿಕಾಕ್ ಬ್ಲೂ ಮತ್ತು ಗ್ರೀನ್ ಎರಡು ಮಿಕ್ಸ್ ಇದ್ದಿದ್ದರಿಂದ ನಾನು ಗ್ರೀನ್ ಥ್ರೆಡ್ನ ಹಾಕಿ ಇದಕ್ಕೆ ಹೈಲೈಟ್ ಮಾಡಿದ್ದೀನಿ. ನೀವು ಕೂಡ ಈ ಥರ ಮಿಕ್ಸ್ ಮ್ಯಾಚ್ ಮಾಡೋದನ್ನು ಕಲ್ತ್ಕೊಳ್ಳಿ, ಚೆನ್ನಾಗಿ ಕಾಣುತ್ತೆ. ಯಾರಾದರೂ ಎಂಬ್ರಾಯ್ಡ್ರಿ ವರ್ಕ್ ಮಾಡಲಿಕ್ಕೆ ಕೊಟ್ಟಾಗ ಈ ಥರ ಒಂದು ಮ್ಯಾಚ್ ಮಾಡಿ ಕೊಟ್ಟಾಗ ಚೆನ್ನಾಗಿ ಕಾಣುತ್ತೆ ಅವರಿಗೆ. ನೋಡಿ ಫ್ರೆಂಡ್ಸ್, ಇದರಲ್ಲಿ ನಾವು <coughs> ಕಾಂಟ್ರಾಸ್ಟ್ ಇಲ್ಲ ಅಂಥೇಳಿ ಸುಮ್ಮನೆ ಬರೀ ಗೋಲ್ಡಲ್ಲೇ ಹಾಕಿದ್ರೂ <coughs> ಕಾಣಿಸ್ತಿರಲ್ಲ. ಅಂದರೂ ನಾನು ಇದಕ್ಕೆ ಬ್ಲೂನು ಕೂಡ ಆ್ಯಡ್ ಮಾಡಿದ್ದೀನಿ ಥ್ರೆಡ್ಡು, ಚೆನ್ನಾಗಿ ಬಂದಿತ್ತು ಒಟ್ಟಿನಲ್ಲಿ. ಇದು ಅಷ್ಟೇ ಫ್ರೆಂಡ್ಸ್, ಇದು ಮೆಹಂದಿ ಗ್ರೀನ್ ಕಲರ್ ಸ್ಯಾರಿ ಇದ್ದಿದ್ದು. ಹಾಗಾಗಿ ಅದೇ ಕಲರ್ ಥ್ರೆಡ್ಡಿಂದ ನಾನು ಮಾಡಿಕೊಟ್ಟಿದ್ದೀನಿ ವರ್ಕು. ತುಂಬ ಪುಟ್ಟ ಪುಟ್ಟದಾಗಿ ಚೆನ್ನಾಗಿ ಬಂದಿದೆ ಇದು ವರ್ಕು. ಇದರಲ್ಲಿ ಕೆಲವೊಂದು ಬೇಸಿಕ್ ಡಿಸೈನ್ಸ್ ಕೂಡ ಇದೆ, ಅಂದರೆ ಕಡಿಮೆ ರೇಟಿಂದು ಇದೆ, ಕೆಲವೊಂದು ಜಾಸ್ತಿ ರೇಟಿಂದು ಇದೆ, ಓಕೆನಾ.
ಮತ್ತು ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಮಾಡಿ, ವೀಡಿಯೋಸ್ನ ಲೈಕ್ ಮಾಡಿ. ಏನೇ ಡೌಟ್ಸ್ ಇದ್ರೂ ಕಮೆಂಟ್ ಮೂಲಕ ತಿಳಿಸಿ. ಕ ನೀವು ಕಮೆಂಟ್ ಹಾಕಿದ್ರೆ ನಾನು ಬೇಕಿದ್ರೆ ರಿಪ್ಲೈ ಮಾಡ್ತೀನಿ. ಆದಷ್ಟು ಮೆಂಬರ್ಶಿಪ್ ತೊಗೊಂಡು ನೀವು ಕೂಡ ಕಲ್ತ್ಕೊಳ್ಳಿ. ಕಲಿತಾ ಇದ್ದಾರೆ ಈಗ ಕೂಡ, ಆರಾಮಾಗಿ ಕಲಿಬೋದು. ವಿತ್ ವೀಡಿಯೋಸ್ಗಳು ಕೂಡ ನಾನು ಹಾಕಿದ್ದೀನಿ ಅದರಲ್ಲಿ ಆಲ್ರೆಡಿ, ಆರಾಮಾಗಿ ಕಲಿಬೋದು. ಒಂದು ತಿಂಗಳಿಗೆ ಇನ್ನೂರ ಮೂವತ್ತೊಂಬತ್ತು ರೂಪಾಯಿ ಇರುತ್ತೆ, ಓಕೆನಾ? ಮತ್ತು ನೆಕ್ಸ್ಟ್ ಮಂತಿಗೆ ನೀವು ಇನ್ನೂರ ಮೂವತ್ತೊಂಬತ್ತು ರೂಪಾಯಿ ಪೇ ಮಾಡಿದ್ರೆ ಮಾತ್ರನೇ ನಿಮಗೆ ಇದಾಗುತ್ತೆ, ಏನು ಕಂಟಿನ್ಯೂ ಆಗುತ್ತೆ ವೀಡಿಯೋಸು. ಇಲ್ಲಾಂದರೆ ಅಲ್ಲಿಗೆ ಸ್ಟಾಪ್ ಆಗುತ್ತೆ. ಮಾಮೂಲಿ ಚಾನಲಲ್ಲಿ ಏನು ಬರ್ತಿರುತ್ತೆ ಇದು ಮಾತ್ರ ಬರ್ತಾ ಹೋಗುತ್ತೆ. Okay, take care, bye bye, thank you friend.